ಬಾ ನೋಡಿ, ಇವಾಗ 4 ಗಂಟೆ ಆಗೈತೆ. ಎಷ್ಟಾಗೈತ್ರಿ ನಿಮ್ಗೆ? ಎಷ್ಟೊತ್ತಾಗಿತ್ತು?
3 ಗಂಟೆಗೆ ಸ್ಟಾರ್ಟ್ ಆಗಿರೋದು ಮಳೆ.
ಅಯ್ಯಪ್ಪ, ಯಾವ ರೇಂಜಿಗೆ ಐತೆ ಅಂದ್ರೆ ಮಳೆ ನೋಡ್ರಿ.
ನೋಡಮ್ಮ.
ಇನ್ನೇನು ಇನ್ನೊಂದ್ ಸ್ವಲ್ಪ ಒಳಗ್ ಬಂದ್ರೆ ಇಷ್ಟು, ಇನ್ನು ಚೂರು ಒಳಗ್ ಬಂದ್ರೆ ಆಯ್ತು.
ಅಷ್ಟೇ ಅಮ್ಮ.
ಈ ರೇಂಜಿಗೆ ತುಂಬ ಹರಿತೈತೆ.
ನಮ್ಮ ಮನೆಯೊಳಗೆ ನೀರು ನಿಂತೇವು.
ನಿಮ್ಮನೆ ಎಲ್ಲೈತೆ?
ಕೆಳಗೈತಲ್ಲ.
ಅಯ್ಯೋ ಪಾಪ, ಹೌದಾ?
ಗುಂಡ್ಯಾಗ.
ಗೈಸ್ ನೋಡಿ ಹೆಂಗ್ ಬರ್ತೈತೆ. ಅಯ್ಯೋ ಸಿದಕ್ಕ ಎದ್ದೋದ್ ಬಿಟ್ಟಾಳೆ. ಅಯ್ಯೋ ಪಾಪ.
ಅಯ್ಯೋ ಗಾಡಿ ಹೋತ್ ನೋಡಿ, ಮುಗೀತ್.
ಎಲ್ಲಿ ಹೋಗಲ್ಲ ಬಿಡವ.
ಅವಾಗ ಸ್ಟಾರ್ಟ್ ಆಗಲ್ಲ ಗಡ.
ನೋಡಿ, ಬೈಕ್ ನೀರ್ ಹರಿತೈತೆ.
ಅದೇನದು ಪೆಟ್ರೋಲ್ ಬಂಕ್ ಅಲ್ಲ, ಏನದು ಸೈಲೆನ್ಸರ್.
ಎಲ್ಲಿ ಹೋಗಲ್ಲ ಬಿಡವ.
ಯಪ್ಪಾ, ಅಯ್ಯೋ ಪಾಪ, ಅವ್ರ ಮನೆಯೊಳಗ್ ನುಗ್ಗಕ್ಕೆ ಇನ್ನೊಂದ್ ಸ್ವಲ್ಪ ಏನೇನೋ ಇಟ್ಟಾರ ಪಾಪ, ಚೀಲ ಗೀಲ ಎಲ್ಲ.
ನೀರು ಹೋಗಲ್ಲ.
ಯಪ್ಪ, ಇಷ್ಟೊತ್ತಿನಾಗೆಲ್ಲ ಬಂದು ಹೊರಗೆದ್ದು ಹಿಂದ್ಗಡೆಗೆ ನೋಡ್ತಾರೆ, ಕರೆಂಟ್ ಬೇರೆ ಇಲ್ಲ, ಫುಲ್ ಕತ್ಲು. ಅಬ್ಬಾ, ಹೆಂಗ್ ಮಿಂಚ್ತೈತ್ ನೋಡು.
ಶಿವಕುಮಾರ್ ಹೋದ್ನಲ್ಲವ,
ಅಮ್ಮ, ನನ್ ಚಳಿ
ಹಾ
ಹಂಗಾಗಿ ಬಕ ಬಕ ಹೊಡ್ತೈತಿ ಮಳೆಗೆ.
ಆಗತೈತೆ.
ಹಾ, ಇನ್ನೇನ್ ಬೆಳಕ್ ಅರ್ಧ ಬಿಡ್ತಾಳೆ.
ಓ, ನಿನ್ನೆ ಎಷ್ಟ್ ದಿನ ನಿನ್ನೆಗೆ 23.
ಇವ್ರ ಮನೆಗೆ ನೀರ್ ಹಾಕಿದ್ರ
ಹ್ಞೂ, 20, 23.
ಗಣಪತಿ ಹೋಗೋದಲ್ಲ.
ಇವ್ರು ಕ್ಯೂರಿಂಗ್ ಮಾಡ್ತಿದ್ರ, ನೀರ್ ಹೆಂಗ್ ಬರ್ತೈತೆ ನೋಡಿ. ಯಪ್ಪ, ಚರಂಡಿ ನೀರೆಲ್ಲ ಹರಿತೈತೆ ನೋಡ್ರಿ, ಅಲ್ಲಿಂದ ನೀರ್ ಹರಿತೈತೆ.
ಅಮ್ಮ, ಅರ್ಧ ಮಂಡಿಗೆ ಐತಿ ನೀರು.
ಅಲ್ಲ, ಅಷ್ಟ್ ಮೇಲೆ ಬಂದೈತ್ ಬಿಡ್ರಿ ಅಂದಂಗೆ ನೀರು. ಯಪ್ಪ, ಸ್ವಲ್ಪ ಹಿಂಗೆ ಎದ್ದು ಬರೋದಕ್ಕೆ ಅಷ್ಟ್ ಚಳಿ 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 ಆಗ್ತದ.
ಅಯ್ಯೋ.
ಅಬ್ಬಾ, ನೀರ್ ತುಂಬ ಹರಿತಿರೋದ್ ನೋಡಿ, ಏನ್ ಹೇಳ್ಬೇಕು ಇದಕ್ಕೆ. ಏನೋ ಒಂಥರ ದೊಡ್ಡ ಜಲಪಾತ ಹರಿತೈತೆ ನಮ್ಮ ಮನೆ ಹತ್ರ ಅನ್ನೋ ತರ ಕಾಣ್ತೈತಿ.
ಇದು ಹೋದ ತಿಂಗಳ ಬಂದತ್ತಲ್ಲ ಇದು, ಅದೇ ಥರನೇ ಇದು.
ಹಾ, ಹೋದ ತಿಂಗಳ ಹಿಂಗೆ ಇತ್ತಾ?
ಹಿಂಗೆ ಇತ್ತಮ್ಮ, ಮನೆಯೊಳಗೆಲ್ಲ ನೀರಿನ ಬಗ್ಗೆವಿ.
ಯಾವಾಗ ಬಂದಿತ್ತ ಅದು? ರಾತ್ರಿ ಬಂದಿತ್ತ?
ರಾತ್ರಿನೇ.
ಹೌದಾ, ನನಗೆ ಗೊತ್ತಿಲ್ಲಪ್ಪ.
ಆಗಿತ್ತಲ್ರಿ. ರಾತ್ರಿನೇ ಬಂದದ್ದು.
ಚಿನ್ನಮ್ಮ ಅವರು ಏನ್ ಮಾಡ್ತಾವ್ರ ಇಲ್ಲಿ? ಗುಂಡಿ ತುಂಬಿ ಮೇಲೆ ಹೆಂಗ್ ಬಂದೈತೆ ನೋಡ್ರಿ. ಬೆಳಕರ್ದೈತೆ, ಆದ್ರೂ ಎಷ್ಟು ಕತ್ಲು ತರ ಕಾಣ್ತೈತಲ್ಲ. ಅಂದ್ರೆ 4 ಗಂಟೆ ಆಗೈತೆ ಈಗಾಗಲೇ.
4 ಗಂಟೆ ಅಮ್ಮ ಈಗ.
ಹ್ಮ್, ಕರೆಂಟ್ ಬೇರೆ ಇಲ್ಲಲ್ಲ.
ಹಾ, ಅದ್ರಾಗ ಇದೇ ಟ್ರಾನ್ಸ್ಫಾರ್ಮರ್ಗೆ ವರ್ಕ್ ಬಂತಂತ ಕರೆಂಟ್ ತೆಗಿತಾರ.
ಇಲ್ಲಿ ನೋಡ್ರಿ ಹೆಂಗ್ ತುಂಬ ಬರಿತೈತೆ ಗುಂಡಿ, ನಲ್ಲಿಗುಂಡಿ. ನಲ್ಲಿಗುಂಡಿ ಕಾಣ್ತಾನೆ ಇಲ್ಲ. ಅಯ್ಯೋ, ನಮ್ಮ ನೀರು ಕುಡಿಯೋ ನೀರಲ್ಲೆಲ್ಲ ಹೋಯ್ತು ಎಲ್ಲ ಮಿಕ್ಸ್.
ಎಲ್ಲ ಮನೆ ನೀರೈತಮ್ಮ ಇದು.
ಪಾಪ ವಿನ್ನು ಹರ್ಷ ಬೇಜಾರ್ ಅನ್ಸುತ್ತೆ ಪಾಪ ಹುಡುಗ ನೋಡಿದ್ರೆ ಹಿಂದೆ ತೊಳೀತದ. ಈಗ ಅವ್ರಿಗೆ ನಿದ್ದೆ ಬರ್ತಾಯ್ತೋ ಏನಾಗ್ತೈತೋ ಪಾಪ ಎದ್ದಿದ್ರು ಅಂದ್ರೆ. ಇದಕ್ಕೇನೋ ಸರಿ ಮಾಡ್ಬೇಕು ಬಿಡ್ರಿ ಅವ್ರು ಪಾಪ.
ಏನ್ ಮಾಡಕ್ ಬರಲ್ಲಮ್ಮ.
ಏನು ಮಾಡಕ್ ಬರಲ್ಲ ಇಷ್ಟೇ.
ಇಷ್ಟೇ ಇದು. ಕಸ ತೆಗಿಯಲ್ಲ, ಕಸ ಎಲ್ಲ ಎಲ್ಲ ಚರಂಡಿ ಹೋಗ್ತಾನೆ.
ಹಾ ಅಲ್ಲ.
ಹೌದು.
ಗೈಸ್ ನೋಡಿ, ನಾನು ಇವಾಗ ಎದ್ದು 3:30ಗೆ ಎದ್ದು, ರವಿ ಎದ್ದಿದ್ರಲ್ಲೇ, ಯಾಕೆ ಎದ್ದೇಳ್ತಿದಾರಲ್ಲ ಅಂತ ನಾನು ಹೊರಗೆ ಬಂದು ನೋಡ್ತೀನಿ. ಇಷ್ಟು ಹೊರಗಡೆಯಿಂದ ಸೌಂಡ್ ಬರ್ತೈತೆ, ಅದಕ್ಕೆ ಏನು ಅಂತ ಬಂದು ನೋಡಿದೆ. ಒಂದು ಲೈವ್ ವಿಡಿಯೋ ಮಾಡೋಣಲ್ಲ ಇದನ್ನ ಅಂತ ಮಾಡ್ತಾ ಇದ್ದೀನಿ. ಪಾಪ ಈ ಕೆಳಗಡೆ ಇದ್ದವ್ರ ಮನೆಗಳಿಗೆ ಎಲ್ಲರಿಗೂ ನೀರು ಹೋಗಿರ್ತದೆ ಪಾಪ, ಅಲ್ಲನ್ರಿ?
ಎಲ್ಲಾರ ಮನೆ ಹೋಗ್ಯಾವ.
ಅಲ್ಲ,
ನಮ್ಮಾಗೆಲ್ಲ ಹೋಗ್ಯಾವ.
ನಿಮ್ಮ ಮನೆ ಯಾವ ಕಡೆ ಇರೋದು? ಆ ಲೈನಲ್ಲೇ ಒಳಗಡೆ ವಟಾರ ಐತಲ್ಲ ಅಲ್ಲ, ಅಲ್ಲೆಲ್ಲ ಹೋಗ್ಬಿಟ್ಟ ನೀರಲ್ಲ.
ಹಾ, ಒಟರ ಐತಲ್ಲಮ್ಮ ಅಲ್ಲೇ. ಎಲ್ಲ ಹೋಗ್ಯಾವ ನೀರು.
ಓ ಪಾಪ, ಈ ಕಡೆ ಬರ್ರಿ, ಇಲ್ಲಿ ಇದ್ರ ಮೇಲೆ ಕುತ್ಕೊ ಬರ್ರಿ.
ಎಲ್ಲಿ ಬಿಡಮ್ಮ, ಸಿಡಿಯಲ್ಲಮ್ಮ.
ಅಲ್ಲ ಸಿಡಿಯೋದಾತು, ಎಷ್ಟೊತ್ತಂತ ನಿಂತ್ಕಂತೀರಾ, ಬರ್ರಿ ಈ ಕಡೆ.
ಏನಾಗಲ್ಲ, ಒಕ್ಕಾನೆ ಹಿರಣಂಗುಡಿಗೆ.
ಅಯ್ಯೋ ಇಂಥದ್ರಾಗೆ ಏ ಬೇಡ ಪಾಪ, ಕುತ್ಕೊಳ್ರಿ, ಬೆಳಕರಿತ್ ಮತ್ತಿನ್ನೇನು ಹೋಗ್ತೀರಾ?
ಹಾ, ಒಕ್ಕಾನೆ. ಇವತ್ತು ಬೆಳಿಗ್ಗೆ ವರ್ಕಿಗೆ ಹೋಗ್ಬೇಕಲ್ಲ.
ಇವಾಗ ಗಾಡಿ ರಿಪೇರಿ ಮಾಡಲ್ರಿ.
ನಿನ್ ಗಾಡಿ ಏನಾಗಲ್ಲ ಬಿಡವ.
ಪಾಪ, ಆದ್ರೂ ಅಲ್ಗಡ್ದಂಗ್ ನಿಂತೈತಲ್ಲ, ಖುಷಿ ಪಡ್ಬೇಕು. ಇಷ್ಟು ರಭಸವಾಗಿ ಬರ್ತಾರ ನೀರ್ನಾಗೆ ಅದಾ, ಆದ್ರೂ ಅಲ್ಗಡ್ದಂಗ್ ನಿಂತೈತಲ್ಲ ಪಾಪ.
ಹ್ಮ್.
ಕಮ್ಮಿ ಆಯ್ತು ಬಿಡವ.
ಪಾಪ ಕಡಿಮೆ ಆಯ್ತಾ?
ಕಮ್ಮಿ ಆಯ್ತು ಬಿಡಮ್ಮ.
ಹ್ಮ್, ಕಮ್ಮಿ ಆತು.
ನೋಡ್ರಿ, ಕಮ್ಮಿ ಆಯ್ತು.
ಗೈಸ್ ನೋಡಿ, ನಮ್ ದಾವಣಗೆರೆಗೆ ಇವತ್ತಿನ ಮಳೆ ಧಾರಾಕಾರ ಮಳೆ ಹೆಂಗ್ ಬರ್ತೈತೆ ಇವತ್ತು.
ಈಗ ಇದು ಮೂರನೇ ಬಾರಿ ತಗೊಳ್ಳವ.
ಅಲ್ಲ, ಸಡನ್ ಆಗಿ ಎದ್ದು ಇಷ್ಟ್ರ ಮಟ್ಟಿಗೆ ಯಾವತ್ತೂ ನೋಡಿರ್ಲಿಲ್ಲ ಹಿಂಗೆ.
ಹ್ಞೂ.
ಇಲ್ಲಿ ತನಕ ಬರುತ್ತಮ್ಮ ಮಳಿ. ಫುಲ್ ಇಲ್ಲಿ ತನಕ ಬಂದ್ ಹೋಗತ್ತೆ.
ಶಿವಮೊಗ್ಗ ತೀರ್ಥಹಳ್ಳಿ ನೋಡ್ಬೇಕು ನೀವು.
ಎಲ್ಲಿ ಚಿನ್ನು, ಎಲ್ಲಿ ತೋರಿಸ್ತೇನೆ? ಸರಿಯಮ್ಮ.
ಇಲ್ಲಿ ತನಕ ಬಂದು ಹೋಗೈತಿ.
ಹೌದು. ಹ್ಞೂ, ಮತ್ತೆ ಇಲ್ಲಿ ತನಕ ಬಂದಿತ್ತು, ಇಲ್ಲಿ ತನಕ ಬಂದಿತ್ತು ಅವಾಗ್ಲೇ ಹಿಂಗೆ ಮೇಲೆ
ಹ್ಮ್.
ಇಲ್ಲಿ ತನಕ ಬಂದಿತ್ತು. ಎಲ್ಲ ಹಸಿ ಆಗೈತೆ ಅಂದ್ರೆ ನೋಡು.
ಹ್ಮ್.
ಸರಿ ಮಲ್ಕೊಳಣ ಬರ್ರಿ, ಸಾಕು. ಒಂದ್ ಸ್ವಲ್ಪ ತರ ಚಳಿ ಚಳಿ ಆಗಕತ್ತೈತೆ.
ನೋಡ್ರಿ.
ಗೈಸ್ ಬಾಯ್.